Good evening friends. ಕೆಲವರು ಚಿಕ್ಕ ಮಟ್ಟದಲ್ಲಿ ಗೆಲುವು ಕಾಣುತ್ತಾರೆ, ಕೆಲವರು ಹೆಚ್ಚು ಸಮಯ ಬೇಕಾಗುತ್ತದೆ. ಆದರೆ ಒಂದು ಸತ್ಯ, ಬಿಡದೆ ಹೋರಾಡುವನೇ ಅವನು ಒಂದೇ ಒಂದು ದಿನ ಗೆಲ್ಲೇ ಗೆಲ್ಲುತ್ತಾನೆ. ಅದನ್ನು ನೀವು ನೆನಪಿನಲ್ಲಿಡಿ. ಇವತ್ತು ನೀವು ಪ್ರಯತ್ನಿಸಿದರೂ ಫಲ ಸಿಗದೇ ಇರಬಹುದು, ಆದರೆ ಒಂದು ದಿನ ನಿಮ್ಮ ಸೋಲು ಅಲ್ಲ, ಅದು ಕೇವಲ ಒಂದು ಒಂದು ಹಂತ. ನೀವು ಮುಂದುವರೆದರೆ ನಾಳೆ ಅಥವಾ ಮರುದಿನ ಖಂಡಿತ ಯಶಸ್ಸು ನಿಮ್ಮ ಹತ್ತಿರ ಬರುತ್ತದೆ. ನೆನಪಿರಲಿ, ಇವತ್ತು ಇಲ್ಲ ಅಂದರೆ ನಾಳೆ ಖಂಡಿತ ತಾಳ್ಮೆ ಇಟ್ಟವನು ಅಂತಿಮವಾಗಿ ಗೆಲ್ಲುತ್ತಾನೆ. ನಮ್ಮ ಜೀವನದ ಪ್ರತಿಯೊಂದು ದಿನ ಚಿಕ್ಕ ಚಿಕ್ಕ ಹೆಜ್ಜೆಗಳು ತುಂಬ ಮಹತ್ವವುಳ್ಳವುದು. ಒಂದು ಚಿಕ್ಕ ಪ್ರಯತ್ನ ಇವತ್ತು ಮಾಡಿದರೆ ನಾಳೆ ದೊಡ್ಡ ಫಲ ಸಿಗುತ್ತದೆ. ಇದಂತೂ ಮರೆಯಬೇಡಿ, ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಒಂದು ದಿನ ಈ ಚಿಕ್ಕ ಹೆಜ್ಜೆಗಳು ನಿಮ್ಮ ಜೀವನದ ದಾರಿಯನ್ನೇ ಬದಲಾಯಿಸಬಹುದು. ಅದು ಯಾರಿಗೂ ಗೊತ್ತಿರುವುದಿಲ್ಲ. ಆದರೆ ನೀವು ಮಾಡುವುದು ಪ್ರಯತ್ನ ಮಾಡ್ತಾನೇ ಇರಬೇಕು. ಸೋಲು ಅನ್ನೋದು ಒಂದು ಸಲ ಬರುತ್ತದೆ, ಆ ಸೋಲನ್ನು ನೀವು ಎದುರಿಸುತ್ತಾನೆ ಇರಬೇಕಾಗುತ್ತೆ. ಹೀಗಾಗಿ.